Come. ಎಲ್ಲಿ?
ನನಗೆ ತುಂಬಾ ಇಷ್ಟ ನೀವು.
Thank you. ಕೊಡಿ ನಿಮ್ಮ ಕ್ಯಾಮ್ರಾ.
ನನಗೆ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ನಿಮ್ಮನ್ನ ನೋಡ್ಬೇಕಂತೇಳಿ, ಇವತ್ತಾಗ್ತಿದೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I am so happy, really I am so happy.
Thank you. ಏನು ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತೇಳಿ.
ಹೇಗೆ ತೆಗಿತೆ? ಹಾಗೆ ತೆಗಿ. ಅವ್ರನ್ನ ಕರೆಸಿ. ಬಾ.
ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು.
Thank you. ನಮಸ್ಕಾರ. ಕಮ್. ಎಲ್ಲಿ?
ನನಗೆ ತುಂಬಾ ಇಷ್ಟ ನೀವು.
Thank you. ಕೊಡಿ ನಿಮ್ಮ ಕ್ಯಾಮ್ರಾ.
ನನಗೆ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ನಿಮ್ಮನ್ನ ನೋಡ್ಬೇಕಂತೇಳಿ, ಇವತ್ತಾಗ್ತಿದೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I am so happy, really I am so happy.
Thank you. ಏನು ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತೇಳಿ.
ಏನು ಮಾಡ್ತಾ ಇದ್ದೀರಾ?
ನಾನು ಡ್ರಾಯಿಂಗ್ ಟೀಚರ್. ನಿಮ್ಮ ಪೇಂಟಿಂಗ್ ನಾನು ಮಾಡಿದ್ದೆ, ಮನೇಲೇ ಇದ್ದೀನಿ. ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ನಿಮ್ಮನ್ನ ನಾನು.
Okay, thank you. ಒಂದು ನಿಮಿಷ, ನಿಮ್ಮ ಕ್ಯಾಮ್ರಾ ಹೆಂಗೆ ಆನ್ ಮಾಡೋದು?
ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ. So that's really nice.
ನಾನು ನಿಜವಾಗ್ಲೂ ಪುಣ್ಯವಂತ ನಾನು.
Thank you.
ನಾನು ನಿಮ್ಗೋಸ್ಕರ ಒಂದು ಹಾಡು ಹಾಡಬೇಕು.
ಅವ್ರು ನಂಗೋಸ್ಕರ ಹಾಡು ಹೇಳ್ಬೇಕಂತೆ. ರೆಡಿ ಇದ್ದೀರಾ ಕೇಳಕ್ಕೆ?
ನಾನು ಯಾವಾಗಲೂ ನಿಮ್ಮ ಹಾಡು ನಾನು ಕೇಳ್ತಾನೆ ಇರ್ತೀನಿ.
ಓಕೆ
ನನ್ನ ಫೋನಲ್ಲಿ ಯಾವಾಗಲೂ ನಿಮ್ಮದು ಎಲ್ಲ ಇದೆ ಹಾಡು.
ಓಕೆ ಓಕೆ.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇಣಿಯ ಎಂದರೆ ಅದಕ್ಕೂ ಎತ್ತರ. ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು. ಯುಗದಾಚೆಗೂ ಜಗದಾಚೆಗೂ ಜೊತೆಗೆ ಸಾಗುವೆ, ಕಡಲೆಲ್ಲವ ಅಲೆಸುತ್ತುವ ತರವೇ. ನಿನ ಸೇರುವೆ ನಿನ ಸೇರುವೆ ನನ್ನೊಲವೇ. Ramya madam, I best you. Thank you madam. ನಾನು ನಿಮ್ಗೆ ತುಂಬ
ಅವ್ರಿಗೆ ಜೋರಾಗಿ ಒಂದು ಚಪ್ಪಾಳೆ. Thank you, thank you, thank you, thank you, thank you so much, thank you, thank you so much.
madam, ನನ್ನ ಬೆಸ್ಟ್ madam ನೀವು. ನನ್ನ life ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನು ನೋಡ್ತೀನಿ ಅಂತೇಳಿ. Thank you so much.
ನಾನು Zameer Ahmed ಸರ್ಗೆ, ಗವ್ಯಪ್ಪ ಅವ್ರಿಗೆ, ನಮ್ಮ DC ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ, SP ಸಾಹೇಬ್ರಿಗೆ, ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂದರೆ, ಬೇರೆ ಕಡೆನೂ ಈ ಥರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನೀವು ಕನ್ನಡದವ್ರನ್ನ ನೀವು ಕರೆಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ. ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು. So thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ನಿಮ್ಮನ್ನೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು. ಕಾರ್ಯಕ್ರಮನ ಎಂಜಾಯ್ ಮಾಡಿ, ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ. Thank you so much.
It means a lot. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ ರಮ್ಯಾ ಮೇಡಮ್ಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ.